ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ vibha shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ september 2025. ಈ ತಿಂಗಳಲ್ಲಿ ಅಂದರೆ ವಿಶ್ವವಸು ಸಂವತ್ಸರ, ಭಾದ್ರಪದ ಮಾಸ ಹಾಗೂ ಆಶ್ವೀಜ ಮಾಸ ಬರಲಿದೆ. ಇನ್ನು ಈ ತಿಂಗಳ ವಿಶೇಷತೆ ಏನಿದೆ ಅಂತ ನೋಡೋದಾದರೆ 8ನೇ ತಾರೀಕಿಂದ 21ನೇ ತಾರೀಕುವರೆಗೂ ಏನು ಪಿತೃಪಕ್ಷದ ಮಾಸ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಪಿತೃಗಳಿಗೆ ತರ್ಪಣ ನೀಡ್ಬೋದು. ಹಾಗೆ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. 22ನೇ ತಾರೀಕಿಂದ ಇನ್ನು ನವರಾತ್ರಿ ಶುರುವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾದ ವಿಡಿಯೋಗಳನ್ನ ನಾವು ಮುಂದಕ್ಕೆ ಅಪ್ಲೋಡ್ ಮಾಡ್ತೀವಿ. ಅದು ಆ ದಿನಗಳ ಆಚರಣೆ ಹೇಗೆ ಮಾಡಬೇಕು, ಏನೆಲ್ಲ ಏನ ಮಾಡಬೇಕು, ಏನ ಮಾಡಬಾರ್ದು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಇನ್ನು ಗ್ರಹಗಳ ಸ್ಥಾನ ಹೇಗಿದೆ, ಗ್ರಹಗಳದ್ದೇನಾದರೂ ಬದಲಾವಣೆ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಇನ್ನು ಈ ತಿಂಗಳ ಗ್ರಹಗಳ ಸ್ಥಾನ ಅಂತ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಗುರುಗ್ರಹವಿದ್ದು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಗ್ರಹಗಳಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳಿದ್ದು, ತುಲಾ ರಾಶಿಯಲ್ಲಿ ಕುಜಗ್ರಹವಿದೆ. ಇನ್ನು ಕುಂಭ ರಾಶಿಯಲ್ಲಿ ರಾಹುಗ್ರಹವಿದ್ದು, ಮೀನ ರಾಶಿಯಲ್ಲಿ ಶನಿಗ್ರಹವಿದೆ. ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಇದೇ ತಿಂಗಳ 2ನೇ ತಾರೀಕು ಬುಧ ಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 13ನೇ ತಾರೀಕು ಕುಜಗ್ರಹವು ಕನ್ಯಾ ರಾಶಿಯಿಂದ ತುಲಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 14ನೇ ತಾರೀಕು ಶುಕ್ರ ಗ್ರಹವು ಕಟಕ ರಾಶಿಯಿಂದ ಸಿಂಹ ರಾಶಿನ ಪ್ರವೇಶ ಮಾಡ್ತಾ ಇದೆ. 16ನೇ ತಾರೀಕು ಸೂರ್ಯಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಇದೇ ತಿಂಗಳು 7ನೇ ತಾರೀಕು ಚಂದ್ರಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿದೆ. ಹಾಗೆ 21ನೇ ತಾರೀಕು ಸೂರ್ಯಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ಎಪಿಸೋಡ್ನ ನಾವು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನು ಮಿಥುನ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಈ ತಿಂಗಳಲ್ಲಿ ನಿಮ್ಮ ವೃತ್ತಿ ಮತ್ತು ಹಣಕಾಸು ಹೇಗಿದೆ ಅಂತ ನೋಡಿದ್ರೆ, ಈ ತಿಂಗಳಲ್ಲಿ ಸ್ವಲ್ಪ ನಿಮಗೆ ಸವಾಲುಗಳು ಎದುರಾಗುವಂಥ ಸಾಧ್ಯತೆಗಳಿದೆ. ಅಂದರೆ ಸ್ವಲ್ಪ ನೀವು ಏನಾದರೂ ಒಂದು ಅರ್ನ್ ಮಾಡಬೇಕು ಅಂದರೆ ತುಂಬಾ ಕಷ್ಟಪಡಬೇಕಾಗಿ ಬರುತ್ತೆ. ಹಾಗಾಗಿ ನಿಮಗೆ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಮತ್ತು ನಿಮ್ಮ ಸಹೋದ್ಯೋಗಿಗಳ ಜೊತೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡೋದು ನಿಮಗೆ ಉತ್ತಮ. ಯಾಕಂದರೆ ಸೆಪ್ಟೆಂಬರ್ ಮಂತಲ್ಲಿ ಈ ಥರ ಇದೆ ಅಂತಂದಾಗ ನೀವು ಮೊದಲೇ ಆಲೋಚನೆ ಮಾಡ್ಕೊಳ್ಳಿ. ನೀವು ಮೊದಲೇ ಗೊತ್ತಿರುತ್ತಲ್ವ ನಿಮಗೆ. ಹಾಗಾಗಿ ಓ ನನಗೆ ಈ ಥರ ಸವಾಲು ಬರ್ತಾ ಇದೆ, ಸೊ ನಾನು ಸ್ವಲ್ಪ ನನ್ನ ತಾಳ್ಮೆಯಿಂದ ವರ್ತನೆ ಮಾಡಿಬಿಟ್ರೆ ನನಗೆ ಈ ಸಮಯ ಸರಿ ಹೋಗುತ್ತೆ ಅಂತ ನೀವೇ ಯೋಚನೆ ಮಾಡ್ಕೊಂಡು ತಿಳ್ಕೊಂಬಿಡಿ. ಇನ್ನು ವ್ಯಾಪಾರಸ್ಥರಿಗೆ ಧನಲಾಭ ಏನೋ ಚೆನ್ನಾಗೇ ಇರುತ್ತೆ, ಆದರೆ ಅದೇ ರೀತಿ ಖರ್ಚು ಕೂಡ ಎದುರಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕ್ಕೋದ್ರೆ ಆರೋಗ್ಯವೇನೋ ಉತ್ತಮವಾಗಿರುತ್ತೆ, ಆದರೆ ಮಾನಸಿಕ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ನಿಮಗೆ ಮಾನಸಿಕವಾಗಿ ಸ್ವಲ್ಪ ಏನು ನಿದ್ರಾಹೀನತೆ ಆಗಬಹುದು, ಅಥವಾ ಏನಾದರೂ ಆಲೋಚನೆಗಳನ್ನ ಮನಸ್ಸಲ್ಲಿ ಹಾಕೊಳ್ಳೋದಾಗ್ಬೋದು. ಈ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ನೀವು ಧ್ಯಾನ ಮಾಡೋದ್ರಿಂದ ಮತ್ತು ವ್ಯಾಯಾಮ ಮಾಡೋದ್ರಿಂದ ಸ್ವಲ್ಪ ಈ ತಿಂಗಳು ನಿಮಗೆ ಉತ್ತಮವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸಂಬಂಧಗಳು ಹೇಗಿರುತ್ತೆ ಅಂತ ನೋಡೋದಾದರೆ, ಸಂಬಂಧದಲ್ಲಿ ಸ್ವಲ್ಪ ಏರಿಳಿತಗಳಾಗುವಂಥ ಸಾಧ್ಯತೆ ಇದೆ. ಈ ಪ್ರೇಮಿಗಳಿಗೆ ಏನಂದರೆ ಸ್ವಲ್ಪ ಜಗಳಗಳು ಬರುವಂಥದ್ದು ಹೋಗುವಂಥದ್ದು ಸ್ವಲ್ಪ ಫ್ಲಕ್ಚುಯೇಷನ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಅದನ್ನು ನೀವು ತಾಳ್ಮೆಯಿಂದ ವರ್ತನೆ ಮಾಡಿಕೊಂಡು, ಮೊದಲೇ ಮಿಥುನ ರಾಶಿಯವರು ತುಂಬ ಬುದ್ಧಿವಂತರು, ಯಾಕಂದರೆ ನಿಮ್ಮ ಅಧಿಪತಿನೇ ಬಂದು ಬುಧ ಅಲ್ವಾ, ಹಾಗಾಗಿ ತುಂಬ ಬುದ್ಧಿವಂತರು, ನಿಮಗೆ ಗೊತ್ತಿದೆ ಹೆಂಗೆಲ್ಲ ಬ್ಯಾಲೆನ್ಸ್ ಮಾಡಬೇಕು ಅಂತ. ನಿಮ್ಮ ಒಂದು ಜಾಣ್ಮೆಯಿಂದಲೇ ನೀವು ಎಲ್ಲನೂ ಕೂಡ ಗೆಲ್ತೀರಾ. ಮನೆ ಕುಟುಂಬದಲ್ಲೂ ಕೂಡ ಅಷ್ಟೇ, ನಿಮ್ಮ ತಂದೆ ಜೊತೆಯಲ್ಲೂ ಕೂಡ ಸ್ವಲ್ಪ ವೈಮನಸ್ಯಗಳು ಬರುವಂಥ ಸಾಧ್ಯತೆಗಳಿದೆ. ತಾಳ್ಮೆಯಿಂದ ವರ್ತನೆ ಮಾಡಿ ಈ ತಿಂಗಳು ನೀವು ಅದರಿಂದನೂ ಬಚಾವಾಗ್ಬೋದು. ವಿದ್ಯಾರ್ಥಿಗಳ ಜೀವನ ಹೇಗಿದೆ ಅಂತ ನೋಡೋಕೋದ್ರೆ ಬಹಳ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ನೀವು ಏನಾದರೂ ಅಧ್ಯಯನಕ್ಕೋಸ್ಕರ ನೀವು ಫಾರಿನ್ಗೆ ಹೋಗ್ತಾ ಇದ್ದೀರಾ, ಅಂದರೆ ವಿದೇಶ ಪ್ರಯಾಣ ಏನಾದರೂ ಮಾಡ್ತಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ನೀವು ಪ್ಲ್ಯಾನ್ ಮಾಡ್ಬೋದು. ಇನ್ನೇನಾದರೂ ಪರಿಹಾರ ನೋಡಬೇಕು ಅನ್ನೋದಾದರೆ ವಿಷ್ಣು ದೇವರ ಸ್ಮರಣೆ ಮಾಡೋದ್ರಿಂದ, ಅಂದರೆ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಆಗಿರ್ಬೋದು ಅಥವಾ ಪಠನೆ ಮಾಡೋದ್ರಿಂದ ಆಗಿರ್ಬೋದು, ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಅಥವಾ ವಿಷ್ಣು ದೇವಾಲಯಕ್ಕೆ ಬುಧವಾರ ದಿವಸ ಹಳದಿ ಮತ್ತು ಕೆಂಪು ಬಣ್ಣದ ಹೂಗಳನ್ನ ಸಮರ್ಪಣೆ ಮಾಡೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಇವಿಷ್ಟು ಮಿಥುನ ರಾಶಿಯವರ ಫಲಾನುಫಲಗಳಾಗಿತ್ತು. ಇನ್ನು ಹೆಚ್ಚಿನ ಫಲ ನಿಮಗೆ ಸಿಗಬೇಕು ಅನ್ನೋದಾಯಿತು ಅಂದರೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಹಾಕ್ಕೊಳ್ಳೋದ್ರಿಂದ ಅಥವಾ ಕ್ರಿಸ್ಟಲ್ ರಾ ಸ್ಟೋನ್ಸ್ನ ಮನೆಗೆ ತೊಗೊಂಡೋಗಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಂದು ಉತ್ತಮವಾದ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಏನಾದರೂ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕರೆ ಮಾಡಬಹುದು. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅದರಿಂದ ಆಗುವಂಥ ಲಾಭಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ಮುಂದಿನ ತಿಂಗಳ ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.